Hi friends, challenging star Darshan ಅವರ ಮನೆಗೆ ಹೋಗ್ಬೇಕಾದ್ರೆ ಈ ಕಮಾನ್ ಕಾಣಿಸ್ತಾ ಇದೆಯಲ್ಲ, ಸ್ಟ್ರೇಟಾಗಿ ಕಮಾನ್ ಒಳಗಡೆ ಹೋಗ್ಬೇಕು.
ಈ ರಾಜರಾಜೇಶ್ವರಿ ಮೆಟ್ರೋ ಸ್ಟೇಷನ್ ಬಂದು ಇಳಿಬೇಕು. ಸರಿ, ಈ ಕಡೆ ರಾಜರಾಜೇಶ್ವರಿ ನೋಡಿ, ಇಲ್ಲ ಇದು ಕಮಾನ್ ಇದೆಯಲ್ಲ, ಕಮಾನ್ ಒಳಗಡೆ ಹೋಗ್ಬೇಕು, ಎಂಟ್ರ್ ಆಗ್ಬೇಕು ಒಳಗಡೆ. ಆ ಕಡೆ ಕಮಾನ್ ಒಳಗಡೆ ಹೋಗಿ ಹಂಗೆ ಸ್ಟ್ರೇಟ್ ಹೋಗ್ಬೇಕು. ಹಿಂಗೆ ಹೋದ್ರೆ ಮಳೆ ಬರಕತ್ತೈತಿ ಈಗ. ಸ್ಟ್ರೇಟ್ ಹೋಗ್ಬೇಕು, ಸ್ಟ್ರೇಟ್ ಹೋಗ್ಬೇಕು. ಅಲ್ಲಿ ಪೆಟ್ರೋಲ್ ಬಂಕ್ ಬರುತ್ತೆ, ಪೆಟ್ರೋಲ್ ಬಂಕಲ್ಲಿ ಲೆಫ್ಟ್ ತಗೋಬೇಕು. ಇಂಡಿಯನ್ ಪೆಟ್ರೋಲ್ ಬಂಕ್ ಬರುತ್ತೆ, ಅಲ್ಲಿ ಲೆಫ್ಟ್ ತಗೋಬೇಕು. ನೋಡಿ, ಇದೆ ಇಂಡಿಯನ್ ಪೆಟ್ರೋಲ್ ಬಂಕು. ಸರಿನಾ? ನೋಡಿ, ಇದೆ Indian petrol bunk. ಇಲ್ಲೇ ಮಾಡೋಕೆ ಲೆಫ್ಟ್ ತಗೋಬೇಕು. ಇಲ್ಲಿ ನೋಡು, ಬೋರ್ಡ್ ಇದೆ, ಕೆಂಪೇಗೌಡ ರಸ್ತೆ ಅಂತ. ಮೊದಲು ಕಾಣಿಸ್ತಾ ಇಲ್ಲ. ಸ್ಟ್ರೇಟ್ ಹೋಗ್ಬೇಕು ಈಗ, ಒಂದೇ ರೋಡ್ ಸ್ಟ್ರೇಟ್ ಹೋಗ್ಬೇಕು. ಸ್ಟ್ರೇಟ್ ಹೋಗ್ತಾ ಇರ್ಬೇಕು ಹಂಗೆ. ಈಗ ಹೋದ್ರೂ ಅವ್ರು ಇರಲ್ಲ, ಯಾಕಂದರೆ ಅವರು ಡೆವಿಲ್ ಶೂಟಿಂಗಲ್ಲಿ ಇದ್ದಾರೆ ಅನಿಸುತ್ತೆ ಮೋಸ್ಟ್ಲಿ. ತಾಯ್ನಾಡಲ್ಲಿ ಇರಬೇಕು ಅನಿಸುತ್ತೆ ಮೋಸ್ಟ್ಲಿ. ಈಗಂತ ಇರಲ್ಲ, ಜಸ್ಟ್ ಅವ್ರ ಮನೆ ತೋರಿಸ್ತೇನೆ. ಇಷ್ಟ ಆಗುತ್ತಂತ ಅನ್ಕೊಂತೀನಿ ನಮ್ಮ ಡಿ. ಬಾಸ್ ಅವರ. ನಾನು ಸ್ಟ್ರೇಟ್ ಹೋಗ್ಬೇಕು, ಸ್ಟ್ರೇಟ್ ಹೋಗ್ಬೇಕು. ಎಲ್ಲಿ ನಿಲ್ಬಾರ್ದು. ಅಲ್ಲಿ ಮುಂದೆ ಆಟೋ ಸ್ಟ್ಯಾಂಡ್ ಬರುತ್ತೆ, ಅಲ್ಲಿ ರೈಟ್ ತಗೋಬೇಕು. ಇದೆಯಲ್ಲ, ಇಲ್ಲಿದೆ ನೋಡಿ, ಇಲ್ಲಿ ರೈಟ್ಗೆ ತಗೋಬೇಕು. ನೋಡಿ, ಇಲ್ಲಿ ಬಸ್ ಸ್ಟಾಪ್ ಇದೆ, ಹಂಗೆ ಪಾರ್ಕ್ ಇದೆ. ಹಂಗೆ ಸ್ಟ್ರೇಟ್ ಹೋಗ್ಬೇಕು. ಹಾಂ, ಸ್ಟ್ರೇಟ್ ಹೋಗ್ಬೇಕು, ಸ್ಟ್ರೇಟ್.
ಸ್ಟ್ರೇಟ್ ಹೋಗ್ತಾ ಇರ್ಬೇಕು. ಅಲ್ಲೊಂದು ಲೆಫ್ಟ್ ಸೈಡ್ಗಳು ಹೋಗಾಗತ್ತೆ. ಅಲ್ಲಿ ಇದು ಐತೆ TC. ಹಾಂ, ಇಲ್ಲೇ ಇದು TC ಕಾಣುತ್ತೆ. ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ತಾರೆ ಇಲ್ಲಿ. ಹಾಂ, TC ಇದೆ ನೋಡಿ ಇಲ್ಲಿ. ಇಲ್ಲಿ ಲೆಫ್ಟ್ ತಗೋಬೇಕು. ಹೋಮ್ಸ್ ಬಡಾವಣೆ ಅಂತ ಇದೆ ನೋಡಿ. ಇದೇ ಪಾರ್ಕ್ ಮಾಡೋದೆಲ್ಲ ಕಾರು ಅವರು. ಸ್ಟ್ರೇಟ್ ಹೋಗ್ತಾ ಇರಬೇಕು, ಸ್ಟ್ರೇಟ್ ಹೋಗ್ತಾ ಇರಬೇಕು, ಎಲ್ಲ ಸ್ಟ್ರೇಟ್ ಹೋಗ್ತಾರೆ, ಸ್ಟ್ರೇಟ್ ಹೋಗ್ತಾರೆ, ಸ್ಟ್ರೇಟ್ ಹೋಗ್ತಾರೆ, ಸ್ಟ್ರೇಟ್ ಹೋಗ್ತಾ ಇರ್ಬೇಕು. ಏನಿದೆ ಇದು? ಸ್ಟ್ರೇಟ್ ಹೋಗ್ತಾ ಇರ್ಬೇಕು. ಇಲ್ಲೇ ಇದೆ ನೋಡಿ, ಇದು ಹಾಸ್ಪಿಟ್ಲ್ ಇದೆ ನೋಡಿ. ಹಾಸ್ಪಿಟ್ಲಲ್ಲಿ ರೈಟ್ ತಗೋಬೇಕು, ಸರಿನಾ? ರೈಟ್ ತಗೋಬೇಕು. ರೈಟ್ ತಗೊಂಡ್ರೆ ಇದೇ ಮನೆ ನೋಡಿ,
ಶ್ರೀನಿವಾಸ.
ತೂಗುದೀಪ ಶ್ರೀನಿವಾಸ್ ಅವ್ರ ಮನೆ ಇದೆ ನೋಡಪ್ಪ.
ನೋಡಿ, ಇವರು ಕಾಣ್ತಾ ಇದಾರಲ್ಲ, ಇವರು ಬೀದರಿಂದ ಬಂದಿದ್ದಾರಂತೆ. ಡಿ. ಬಾಸ್ ನೋಡೋದಕ್ಕೆ ಬಂದಿದ್ದಾರಂತೆ ಅಲ್ಲಿಂದ. ನೋಡೋಣ ಬರ್ರಿ ಏನಂತಾರೆ ಇವರು, ಕೇಳೋಣ.
ಎಲ್ಲಿದ್ದು ಬಂದಿರಣ್ಣ?
ನಮ್ದು ಬೀದರಣ್ಣ.
ಹಾಂ, ಎದಕ್ಕೆ ಬಂದಿರಣ್ಣ ಇಲ್ಲಿಗೆ?
ಅಣ್ಣನ ಫ್ಯಾನ್ಸ್ ಇದ್ದೆ ಅಣ್ಣ. ಎಲ್ಲ ಹಂಚಣ್ಣ.
ಏನಣ್ಣ ಇದು ಐರಾವತ ಡೆವಿಲ್ ಶಾಸ್ತ್ರಿ ಮತ್ತೆ ಎಲ್ಲಿಲ್ಲ ಈಗ?
ಇಲ್ಲ ಅಣ್ಣ, ಡಿ ಬಾಸ್ ಎಲ್ಲ ಇನ್ನೊಂದು ಹುಡ್ಕೊಂಬದಣ್ಣ.
ಅಬ್ಬಾ. ಹಾಂ ಹಾಂ,
ಇಲ್ಲಿ ಫೋಟೋ ಹುಡ್ಕೊಂಬದ ಈಚೆ ಪೂರಾ ದೊಡ್ಡ ಫೋಟೋ.
ಮತ್ತೀಗ ಅವ್ರು ಇಲ್ಲಲ್ಲ ಅಣ್ಣ, ಹೆಂಗೆ ಮಾಡಿದ್ರಿ?
ಅವ್ರು ಎಲ್ಲೋದ್ರು ಭೀ ಸುಖನ ಆಯ್ತು, ಅವ್ರು ಇದ್ರ ಭೀ ಸುಖನ ಆಯ್ತು. ಅವ್ರು ಇದ್ದಾಗ ಬರ್ತೀವಿ, ಯಾವಾಗ ಇರ್ತಾರ ಅವಾಗ ಖಾಲಿ ಇದ್ರೆ ಬರ್ತೀವಿ ಅಷ್ಟೇ.
ಹಾಂ ಸರಿ ಅಣ್ಣ, ನೀವು
ಅಣ್ಣನ ಸಲದೇ ಬಂದೀವಿ ಸುಮ್ಮನೆ. ನಾನು ಫಸ್ಟ್ ಬಾರ್ ಬಂದೀನಿ ಬೆಂಗಳೂರಿಗೆ, ಒಮ್ಮೆ ಭೀ ಬಂದಿಲ್ಲ ಶಣ್ಣನ್ ಹಿಡ್ದು, ಇವಾಗ ಬಂದೀನಿ ಫಸ್ಟ್.
ಬೀದರಿಂದ ಅದಕ್ಕೆ ಬಂದಿರ ಅಣ್ಣ ಇಲ್ಲಿಗೆ?
ಹಾಂ, ಯಾಕಂದ್ರೆ ಅಣ್ಣ ಕೇಳರಿ ಆರ್ ಆರ್ ನಗರ್ ಅಂತ ಕೇಳೀನಿ, ಮನೆ ನೋಡಿಲ್ಲ.
ಹಾಂ ಹಾಂ
ಇವಾಗ ಬಂದೆ ಮನೆ ನೋಡೀವಿ, ಅಣ್ಣನ ಕಾರ್ ನೋಡಿವಿ, ನಾವು ಸುಖನ ಆಯ್ತು ಅಷ್ಟೇ ಅಷ್ಟೇ.
ಹಾಂ.